ನನಗೆ ಮತ ಚಲಾಯಿಸಿ ಒಂದು ದೊಡ್ಡ ಸ್ಥಾನ ಕೊಟ್ಟರೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದೆ ಶಾಸಕರ ಮಾರ್ಗದರ್ಶನದಂತೆ ನಾ ಎಲ್ಲರದು ಕೆಲಸಗಳು ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಡ್ತೀನಿ.
ಎಲ್ಲರೂ ಕೇಳ್ತೀನಿ. ಸಾಹೇಬರ ಆದೇಶದ ಮೇರೆಗೆ, ಅಧ್ಯಕ್ಷರ ಆದೇಶದ ಮೇರೆಗೆ ನಾವು ಸಹಕರಿಸಿ ಎಲ್ಲ ವಾರ್ಡ್ಗಳು.
19 ಓಟ್ನಿಂದ ಆಯ್ಕೆಯಾಗಿದ್ದು ನಮಗೆಲ್ಲರಿಗೆ ಸಂತೋಷ ತಂದಿದೆ. ಅದೇ ರೀತಿ ಅವರಿಗೂ ಕೂಡ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಅದೇ ರೀತಿ ಯುವ ಮುಖಂಡರಾದಂಥ ಶಿವಕುಮಾರ್ ಪದಕಿಯವರು ಕೂಡ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ. ಅದರಂತೆ ನೀವು ಪುರಸಭೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತ ಒಮ್ಮನಸ್ಸಿನಿಂದ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ನೀವು ಸಹಾಯ ಮಾಡಿದ್ದಕ್ಕೆ ನಿಮಗೂ ಕೂಡ ಅಭಿನಂದಿಸ್ತಾ ಇದ್ದೇನೆ. ಮತ್ತು ಕೆಲವರು ಬೇರೆ ಕಡೆ ಇದ್ದರೂ ಕೂಡ ಅವರು ಈಗ ನಮ್ಮ ಜೊತೆ ಬಂದು ಮತದಾನ ಮಾಡಿದ್ದಕ್ಕಾಗಿ ನಮ್ಮ ಮಾಂತು ಆಗಲಿ ಮತ್ತು ಇನ್ನೊಬ್ಬರು ಯಾರು? ಈ ಅಧ್ಯಕ್ಷರಾದವರು ಕೂಡ ಈಗ ನಮ್ಮವರೇ ಆಗಿದ್ದಾರೆ. ಅದಕ್ಕೆ ಇವರಿಗೂ ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ. ಬಹಳ ಮಹತ್ವದ ಜವಾಬ್ದಾರಿ ನಿಮ್ಮ ಮೇಲಿದೆ, ಎಲ್ಲ ಸದಸ್ಯರ ಮೇಲಿದೆ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಮೇಲಿದೆ. ಅಧ್ಯಕ್ಷ ಅಂತ ಕೂಡಲೇ ನಾನೇ ಎಲ್ಲ ಅಂತ ತಿಳ್ಕೋಬಾರ್ದು. ನಿಮ್ಮ ಜೊತೆ ಇರುವ ಎಲ್ಲ ಸದಸ್ಯರಿಗೂ ಕೂಡ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಬೇಕು. ಅವರವರ ವಾರ್ಡ್ನಲ್ಲಿ ಏನೇನು ಕೆಲಸ ಕಾರ್ಯಗಳಾಗಬೇಕು ಅವರಿಗೆ ಪ್ರಥಮ ಆದ್ಯತೆ ಕೊಟ್ಟು ನೀವು ಕೆಲಸ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಸೂಚಿಸ್ತಾ ಇದ್ದೇನೆ. ಅದರಂತೆ ತಮ್ಗೆ ಗೊತ್ತಿದ್ದಂತೆ ಅಫಜಲ್ಪುರ ನಗರವು ಬೆಳೀತಕ್ಕಂಥ ನಗರ ಆಗಿದೆ. ಅನೇಕ ಹೊಸ ಹೊಸ ಬಡಾವಣೆ ಬರ್ತಾ ಇದ್ದಾವೆ. ಬಹಳ ಅಚ್ಚುಕಟ್ಟಿನಿಂದ ಆ ಬೆಳವಣಿಗೆ ಆಗಬೇಕು. ಸಿಕ್ಕಾಪಟ್ಟೆ ರಸ್ತೆ ಇಲ್ಲಾರ್ದೆ ಮನೆ ಕಟ್ಟೋದಾಗ್ಲಿ, ಚರಂಡಿ ಇರಲಾರ್ದೆ ಮನೆ ಕಟ್ಟೋದಾಗ್ಲಿ, ಇವೆಲ್ಲ ಮಾಡ್ತಕ್ಕದ್ದಲ್ಲ. ನೀವೆಲ್ಲ ನೋಡಿ ಸದಸ್ಯರು ಮತ್ತು ಅಧ್ಯಕ್ಷರು ಇದಕ್ಕೆ ಏನು ಅಫಜಲ್ಪುರ ನಗರ ಅಂತಂದ್ರೆ ಒಂದು ಮಾದರಿಯ ನಗರವಾಗಿ ಕೆಲಸ ಆಗಬೇಕು ಅಂತೇಳಿ ನಾನು ಬಯಸ್ತಾ ಇದ್ದೇನೆ. ಮತ್ತು ನಿಮಗೆಲ್ಲರಿಗೂ ಗೊತ್ತಿದ್ದಂತೆ ನಾವು ಇಲ್ಲಿ ಶಾಶ್ವತವಾದ ಕುಡಿಯ ನೀರಿನ ಯೋಜನೆ ಸುಮಾರು 120 ಕೋಟಿ ರೂಪಾಯಿ ಖರ್ಚು ಮಾಡಿ ಅದರ ಕೆಲಸ ಮುಗಿಯುವ ಹಂತದಲ್ಲಿದೆ. ಅದು ಕೂಡ ನಾವು ಮುಗಿಸ್ತಾ ಇದ್ದೇವೆ. ಅದರ ಜೊತೆಗೆ ನಾವು ಈಗ ಒಳಚರಂಡಿ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೇವೆ. 150 ಕೋಟಿ ರೂಪಾಯಿ ಪ್ರಸ್ತಾವನೆ ನಾವು ಸಲ್ಲಿಸಿದ್ದೇವೆ. ಈಗಾಗಲೇ ಡಿಪಾರ್ಟ್ಮೆಂಟ್ದವ್ರನ್ನ 85 ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತೀವಿ ಅಂತ ಹೇಳಿದ್ದಾರೆ. ಉಳಿದಿದ್ದನ್ನು KKRDB ಮುಖಾಂತರ ಖರ್ಚು ಮಾಡಿ ಒಂದು ವರ್ಷದೊಳಗೆ ಅದು ಕೂಡ ನಾವು ಒಳಚರಂಡಿ ಕೆಲಸ ಕೂಡ ಮುಗಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ. ಅದೇ ರೀತಿ ಬಹಳ ದಿವಸಗಳಿಂದ ಮನೆಗಳು ನಾವು ಕೊಡೋಕ್ಕಾಗಲಿಲ್ಲ. ನಾನು 18ರಲ್ಲಿ ಶಾಸಕನಾಗಿ ಬಂದಾಗ ನಿಮ್ಗೆ ಮನೆ ಕೊಟ್ಟಿಲ್ಲ. ಮತ್ತು ಈ ಸಲ 23ರಲ್ಲಿ ಬಂದಾಗ ಕೂಡ ಹೊಸ ಮನೆಗಳು ಯಾವುವು ನಾನು ಮಂಜೂರು ಮಾಡಿಲ್ಲ. ಅದಕ್ಕಾಗಿ ಈಗ ಹೊಸದಾಗಿ ನಾವು ಮನೆಗಳ ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಸುಮಾರು ನಾವು 11 ಎಕರೆ, ಎಷ್ಟು ಎಕರೆ ತೋರಿ, 17 ಎಕರೆ 30 ಗುಂಟೆ ಕೂಡ ನಾವು ಖರೀದಿ ಮಾಡಿದ್ದೇವೆ. ಅದರಲ್ಲಿ ಒಳ್ಳೆಯ ಮನೆಗಳನ್ನು ಕಟ್ಟುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಅದೇ ರೀತಿ ಇವತ್ತು ಎಲ್ಲ ಕಡೆ CC ರಸ್ತೆ ಮಾಡುವಂಥ ವ್ಯವಸ್ಥೆ ಮತ್ತು ಈ ನಗರವನ್ನು ಸೌಂದರ್ಯೀಕರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಡಿವೈಡರ್ ಮಾಡಿ ಲೈಟ್ ಹಾಕಿ ಒಂದು ಹೊಸ ರೂಪ ಕೊಡಬೇಕು ಈ ಏನು ನಗರಕ್ಕೆ ಅಂತೇಳಿ ನಾವು ಈಗಾಗಲೇ ಮಂಜೂರಾತಿ ಮಾಡಿದ್ದೇವೆ. ಸುಮಾರು ನಿಮ್ಮ ಕೈಯಲ್ಲಿ ಇವತ್ತ 37 ಕೋಟಿ ರೂಪಾಯಿ ಕೆಲಸ ಈಗ ಪ್ರಾರಂಭ ಆಗಬೇಕಾಗಿದೆ. ಅದಕ್ಕಾಗಿ ಇಂಥ ಜವಾಬ್ದಾರಿಯಾದ ಕೆಲಸನ ನೀವು ಮುತುವರ್ಜಿ ವಹಿಸಿ ಮಾಡಬೇಕಾಗ್ತದೆ. ಇವತ್ತಿನ ಅಧಿಕಾರಿಗಳು ಕೂಡ ನಿಮಗೆ ಎಲ್ಲ ರೀತಿಯಿಂದ ಅಭಿವೃದ್ಧಿ ಕಾರ್ಯಕ್ಕಾಗಿ ನಿಮಗೆ ಸಪೋರ್ಟ್ ಮಾಡಲಿಕ್ಕೆ ಅವರು ತಯಾರಿದ್ದಾರೆ. ತಮ್ಗೆ ಗೊತ್ತಿದ್ದ ತಹಸೀಲ್ದಾರ್ ಚುನಾವಣೆ ಯಾವ ರೀತಿಯಿಂದ ಶಿಸ್ತುಬದ್ಧರಾಗಿದ್ದಾರೆ, ಅವರ ಆಡಳಿತ ಕೂಡ ಶಿಸ್ತುಬದ್ಧ ಆಗಿದೆ ಅಂತ ಹೇಳಿ ನಾನು ಹರ್ಷದಿಂದ ಹೇಳ್ತಾ ಇದ್ದೇನೆ. ಇವತ್ತು ಚುನಾವಣೆ ಪ್ರಕ್ರಿಯೆ ನೋಡಿದ್ರೆ ಪಾರ್ಲಿಮೆಂಟ್ ನೋಡುವಂಗೆ ಆಗುತ್ತೆ. ಭಾಳ ಒಳ್ಳೆಯ ರೀತಿಯಿಂದ ಆಗಿದೆ. ಮತ್ತು ಇನ್ನು ನಮ್ಮ ಅಧ್ಯಕ್ಷರಿಗೆ, ಎಲ್ಲ ಉಪಾಧ್ಯಕ್ಷರಿಗೆ ನಾನು ಒಂದು ಮಾತು ಹೇಳ್ತಾ ಇದ್ದೇನೆ. ಇವತ್ತು ಚುನಾವಣೆ ಎಲ್ಲಿವರೆಗೆ ಇರ್ತದೆ, ಅದು ಪಕ್ಷದ ಚುನಾವಣೆ ಅಂತ ನಾವು ಭಾವಿಸ್ಕೊಂಡು, ಅದಾದ ನಂತರ ನೀವು ಎಲೆಕ್ಟ್ ಆದ ಮೇಲೆ ನೀವು ಎಲ್ಲರ ಅಧ್ಯಕ್ಷರು, ಉಪಾಧ್ಯಕ್ಷರು, ಇದನ್ನು ನೀವು ನಿಮ್ಮವರಿಗೆ ಮೊದಲಿನ ಪ್ರಾಶಸ್ತ್ಯ ಕೊಡಿ. ಅವರಿಗೂ ಕೂಡ, ಅವರ ಕ್ಷೇತ್ರಕ್ಕೂ ಕೂಡ ನೀವು ಸಹಾಯ ಮಾಡುವಂಥ ಕೆಲಸ ನೀವು ಮಾಡಬೇಕು. ಯಾಕಂದರೆ ಇವತ್ತು ನಿಮಗೆ ಸಪೋರ್ಟ್ ಇರಲಿಕ್ಕಿಲ್ಲ ಅವರು. ನೀವು ಒಳ್ಳೆಯ ಕೆಲಸ ಮಾಡಿದ್ರೆ ಅವರು ಮುಂದಿನ ಸಲ ನಿಮಗೆ ಸಪೋರ್ಟ್ ಮಾಡ್ತಾರೆ. ಅದಕ್ಕಾಗಿ ನೀವೆಲ್ಲ ಈ ವಿಚಾರ ಇಟ್ಕೊಂಡು ನೀವು ಕೆಲಸ ಮಾಡಿದರೆ ನೀವು ಬೆಳವಣಿಗೆ ಆಗ್ತೀರಿ. ಇಂಥವ್ರ ಕಾಲಕ್ಕೆ ಇವೆಲ್ಲ ಕೆಲಸ ಆಗ್ಯದ ಅಂತ ಜನ ನಿಮಗೆ ಹರ್ಷ ವ್ಯಕ್ತಪಡಿಸ್ತಾರೆ. ಅದಕ್ಕಾಗಿ ಈ ಕೆಲಸ ನೀವು ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡಿಕೊಂಡು, ನಿಮ್ಮ ಜವಾಬ್ದಾರಿ ಅಂತೂ ಇವತ್ತು ನಾನು ನಿಮ್ಗೆ ತಿಳಿಸಿದ್ದೇನೆ. ಆ ಪ್ರಕಾರ ನೀವು ಮಾಡಿರಿ ಅಂತ ಹೇಳಿ ನಿಮ್ಮೆಲ್ಲರೂ ಎಲ್ಲ ಸದಸ್ಯರು ಕೂಡ, ತಾವು ನೀವೇನು ಸದಸ್ಯರಷ್ಟೇ ಅಲ್ಲ, ನೀವೇ ಅಧ್ಯಕ್ಷರು, ನೀವೇ ಉಪಾಧ್ಯಕ್ಷರು, ನೀವು ಅದು ತಿಳ್ಕೊಂಡು ಕೆಲಸ ಮಾಡ್ರಿ ಅಂತೇಳಿ ನಾನು.